ಮದ್ದೂರು ತಾಲೂಕು ಭಾರತೀನಗರದ ಭಾರತಿ ಕುವೆಂಪು ಸಭಾಂಗಣದಲ್ಲಿ ಪದ್ಮಾ ಜಿ ಮಾದೇಗೌಡ ಪ್ರತಿಷ್ಠಾನ ವತಿಯಿಂದ ಆಯೋಜಿಸಿದ ಹನ್ನೊಂದನೇ ವರ್ಷದ ಪದ್ಮಾ ಜಿ ಮಾದೇಗೌಡ ಮಹಿಳಾ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭ ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಜರುಗಿತು. ಮಂಡ್ಯ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಆರ್ ನಂದಿನಿ ಅವರಿಗೆ ಮಹಿಳಾ ಸೇವಾ ಪ್ರಶಸ್ತಿ ನೀಡಿ ಶಾಸಕ ಮಧು ಜಿ ಮಾದೇಗೌಡ ಅವರು ಅಭಿನಂದಿಸಿ ಗೌರವಿಸಿದರು. ನಂತರ ಅಭಿನಂದನೆ ಸ್ವೀಕರಿಸಿ ಕೆಆರ್ ನಂದಿನಿ ಅವರು ಮಾತನಾಡಿ, ಹೆಣ್ಣು ಮಕ್ಕಳು ಸಂಸಾರಕ್ಕಷ್ಟೇ ಅಲ್ಲದೆ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ದಾಪುಗಾಲನ್ನು ಇಡುತ್ತಾ ಯಶಸ್ಸು ಗಳಿಸುತ್ತಿದ್ದಾರೆ. ಹಾಗೆಯೇ ನಾವು ನಡೆಯುವ ಹಾದಿ ಒಳ್ಳೆಯದಾದರೆ ನಮ್ಮನ್ನು ನೋಡಿ ಇತರರು ಒಳ್ಳೆಯ ಹಾದಿಯಲ್ಲೇ ಬರುತ್ತಾರೆ. ಹಾಗಾಗಿ ಪ್ರತಿಯೊಬ್ಬ ಮಹಿಳೆಯು ಛಲದಿಂದ ಗುರಿ ಸಾಧಿಸಬೇಕು. ಹೆಣ್ಣು ಗಂಡಿನಲ್ಲಿ ಸಾಮರಸ್ಯ ಜೀವನ ಇರಬೇಕೇ ಹೊರತು ಮೇಲು ಕೀಳು ಇರಬಾರದು ಎಂದು ಸಲಹೆ ನೀಡಿದರು. ಕಳೆದ ಹತ್ತು ವರ್ಷಗಳಿಂದ ಪದ್ಮಾ ಜಿ ಮಾದೇಗೌಡ ಪ್ರಶಸ್ತಿಯನ್ನು ಸಾಧಕರಿಗೆ ನೀಡುತ್ತಿರುವುದು ಸಂತಸದ ವಿಷಯ. ಆದರೆ ಇಂದು ನಾನು ಪದ್ಮಾ ಜಿ ಮಾದೇಗೌಡರ ಪ್ರಶಸ್ತಿಗೆ ಭಾಜನರಾಗಿರುವುದು ನನಗೆ ಸಂದ ಗೌರವವಲ್ಲ, ಇದು ಮಹಿಳೆಯರಿಗೆ ಕೊಟ್ಟಿರುವಂತಹ ಗೌರವವಾಗಿದೆ ಎಂದರು. ಹಾಗೆ ಈ ಸಂದರ್ಭದಲ್ಲಿ ಬೆಂಗಳೂರಿನ ಬ್ಯಾಟರಾಯನಪುರ ಶ್ರೀ ಶಾರದಾ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಅನಸೂಯ ಒಂಬಾಳೆ ಅವರು ಮಾತನಾಡಿದರು. ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡಬೇಕು. ಮುಂದೊಂದು ದಿನ ಯಾವುದೇ ಅಡಚಣೆ ಉಂಟಾದರೂ ಕಲಿತ ವಿದ್ಯೆ ಕೈ ಹಿಡಿಯುತ್ತದೆ ಎಂದು ನಮ್ಮ ಹಿರಿಯರು ಹೇಳುತ್ತಿದ್ದರು. ನಾನು ಈ ಕಾಲೇಜಿನಲ್ಲೇ ಓದಿ ವಿದ್ಯಾವಂತಳಾಗಿ ಇಂತಹ ವೇದಿಕೆಯಲ್ಲಿ ನಾನು ಸನ್ಮಾನಿಸಿಕೊಳ್ಳುತ್ತಿರುವುದು ನನಗೆ ಬಹಳಷ್ಟು ಸಂತೋಷ ತರುತ್ತಿದೆ ಎಂದರು. ಕರ್ನಾಟಕ ಜಲಸಾರಿಗೆ ನಿಗಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಯರಾಮ್ ರಾಯಪುರ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಈ ವೇಳೆ ಕರ್ನಾಟಕ ಸರ್ಕಾರದ ಉದ್ಯಮಿ, ಲಿಡ್ಕರ್ ವ್ಯವಸ್ಥಾಪಕ ನಿರ್ದೇಶಕಿ ಡಾಕ್ಟರ್ ವಸುಂಧರಾ ಜಯರಾಮ್ ರಾಯಪುರ, ಡಾಕ್ಟರ್ ಅನಸೂಯ ಒಂಬಾಳೆ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೆಯೇ ಈ ವೇಳೆ ಪದ್ಮಾ ಜಿ ಮಾದೇಗೌಡ ಅವರಿಗೆ ಹುಟ್ಟುಹಬ್ಬದ ಅಂಗವಾಗಿ ಕಾಲೇಜಿನ ವಿವಿಧ ವಿಭಾಗದ ಮುಖ್ಯಸ್ಥರು, ಸಂಘ ಸಂಸ್ಥೆಯ ಮುಖ್ಯಸ್ಥರು ಬುಧವಾರ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಸನ್ಮಾನಿಸಿ ಗೌರವಿಸಿದರು. ಮಹಿಳಾ ದಿನಾಚರಣೆ ಅಂಗವಾಗಿ ವಿದ್ಯಾರ್ಥಿನಿಯರಿಗೆ ಆಯೋಜಿಸಿದ ಲಿಖಿತ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ವಿವಿಧ ಕಾಲೇಜುಗಳಿಂದ ಏಳ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಅದರಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ನಂತರ ಮಹಿಳಾ ಸಿಬ್ಬಂದಿಗಳಿಗೆ ನಡೆಸಲಾದ ಹಲವು ಸ್ಪರ್ಧೆಗಳಲ್ಲಿ ವಿಜೇತರಿಗೆ ಬಹುಮಾನ ನೀಡಲಾಯಿತು. ವೇದಿಕೆಯಲ್ಲಿ ದಿವಂಗತ ಜಿ ಮಾದೇಗೌಡರ ಪತ್ನಿ ಪದ್ಮಾ ಜಿ ಮಾದೇಗೌಡ, ಶಾಸಕ ಮಧು ಜಿ ಮಾದೇಗೌಡ, ಡಾಕ್ಟರ್ ಪ್ರಕಾಶ್, ಪದ್ಮಾ ಜಿ ಮಾದೇಗೌಡ ಪ್ರತಿಷ್ಠಾನದ ಅಧ್ಯಕ್ಷ ಬಿಎಂ ನಂಜೇಗೌಡ, ಬಿಟಿಸಿಇಒ ಆಶಯ್ ಜಿ ಮಧು, ಕಾರ್ಯಾಧ್ಯಕ್ಷ ಬಸವರಾಜೇಗೌಡ, ಕಾರ್ಯದರ್ಶಿ ಸಿದ್ದೇಗೌಡ, ಟ್ರಸ್ಟಿ ಬಸವೇಗೌಡ, ಮುದ್ದಯ್ಯ, ಪ್ರಾಂಶುಪಾಲರಾದ ಡಾಕ್ಟರ್ ಎಂಎಸ್ ಮಹಾದೇವಸ್ವಾಮಿ, ಸಂಚಾಲಕಿ ಎಂ ಮಮತಾನಾಗ್, ಮುಖ್ಯ ಶಿಕ್ಷಕಿ ಎಚ್ಪಿ ಪ್ರತಿಭಾ, ಸಿ ಸುಮಿತ್ರಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಪರಿಶ್ರಮ ಇರುತ್ತೆ. ಅದು ಇವತ್ತಿನ ದಿನ ಸಫಲತೆಯನ್ನ ಪಡೆದು ಅದರಿಂದ ಹೊಮ್ಮಿರುವಂಥ ಹಲವಾರು ಆ, ಪ್ರತಿಫಲ ಆ, ರೀತಿಯಲ್ಲಿರುವಂಥ ಸಾವಿರಾರು ಜನ ಆ, ಮ- ಮಕ್ಕಳು ಉನ್ನತ ಅಧಿಕಾರಿಗಳಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇರುವವರು ಇವತ್ತು ಇವರಿಬ್ರು ಕೂತಿದ್ದಾರೆ ನಮ್ಮ ಮುಂದೆ. ಇಲ್ಲಿಂದ ಮೇಡಮ್ ಅವರು ಆ, ಇದೇ ಒಂದು ಆ, ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಇವತ್ತು ಅದೇ ಕಾರ್ಯಕ್ರಮಕ್ಕೆ ಈಗ ಮುಖ್ಯ ಅತಿಥಿಯಾಗಿ ಬಂದಿದ್ದಾರೆ ಅಂದ್ರೆ ಅದು ಸಂಸ್ಥೆಗೂ ಒಂದು ಹೆಮ್ಮೆ, ಅವರಿಗೂ ಕೂಡ ಒಂದು ಹೆಮ್ಮೆ ಅಂತ.